ಕವನ ವಾಚನ ಯಾರೂ ಶತ್ರುಗಳಿಲ್ಲವೇ?
ಸ್ನೇಹಿತರೆ, ಈ ಕವನ ಇಂಗ್ಲಿಷ್ ಕವಿ ಚಾರ್ಲ್ಸ್ ಮೆಕಾಯ್ ಅವ್ರದ್ದು. ಇದು ಭಗತ್ ಸಿಂಗಿಗೆ ತುಂಬ ಇಷ್ಟವಾದಂಥ ಕವನ. ಅವರು ತಮ್ಮ ಜೈಲ್ ಡೈರಿ ಪುಸ್ತಕದಲ್ಲಿ ಇದನ್ನು ಬರ್ಕೊಂಡಿದ್ದಾರೆ. ಕವನದ ಶೀರ್ಷಿಕೆ ಯಾರು ಶತ್ರುಗಳಿಲ್ಲವೇ? ಏನು ಹೇಳಿದೆ, ನಿನಗೆ ಯಾರು ಶತ್ರುಗಳಿಲ್ಲವೇ? ಅಯ್ಯೋ ಗೆಳೆಯನೇ, ಬಡಾಯಿ ಬಿಡು. ಧೈರ್ಯಶಾಲಿಗಳು ಮಾತ್ರ ಸಹಿಸಬಲ್ಲ ಕರ್ತವ್ಯದ ಹೋರಾಟದಲ್ಲಿ ತೊಡಗಿರುವಾತ ಶತ್ರುಗಳನ್ನು ಗಳಿಸಲೇಬೇಕು. ನಿನಗಿಲ್ಲದಿರ ಶತ್ರುಗಳು, ನೀನು ಮಾಡಿದ ಕೆಲಸ ಅತ್ಯಲ್ಪ. ಯಾವ ದ್ರೋಹಿಯ ಬೆನ್ನಿಗೂ ಬಾರಿಸಿಲ್ಲ, ಸುಳ್ಳು ನುಡಿದ ಬಾಯಿಂದ ಅನ್ನ ಕಸಿದಿಲ್ಲ, ತಪ್ಪನೆಂದು ಸರಿಪಡಿಸಲೇ ಇಲ್ಲ, ರಣರಂಗದಲ್ಲಿ ಹೇಡಿಯಾಗಿದ್ದೆ, ಅದಕ್ಕೆ ನಿನಗ್ಯಾರೂ ಶತ್ರುಗಳಿಲ್ಲ.